ಇಲ್ಲ ಸರ್, ಈ ಬಾರಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷದ ರಾಜ್ಯಾಧ್ಯಕ್ಷರು ನಿಖಿಲ ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧಿಸಿದ್ದಾರೆ. ಚೆನ್ನಾಗಿದೆ ಪ್ರತಿಕ್ರಿಯೆ. ಕಳೆದ ಬಾರಿಗಿಂತ ಈ ಬಾರಿ ಕುತೂಹಲ ಇದೆ. ಈ ಸಲ ನೋಡೋಣ. ತುಂಬ ಜನಗಳು ಈ ಸಲ ನಮ್ಮ ಒಂದು ತಾಲೂಕಲ್ಲಾಗಿರೋದ್ರಿಂದ ತುಂಬ ಜನ ಬಂದು ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ. ಹೊರಗಡೆಯಿಂದ ಬಂದು ನಿಖಿಲ್ ಅವರು ಸಪೋರ್ಟ್ ಮಾಡೋದ್ರಿಂದ ಹಿಡಿದು ಪ್ರತಿಯೊಬ್ಬರು ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿದೆ. ನಿಖಿಲ್ ಅವ್ರು ಹೇಳಿರೋ ಹಾಗೆ ಅವ್ರೇನಾದ್ರು ಗೆದ್ರೆ ಯೂತ್ ಎಂಪ್ಲಾಯ್ಮೆಂಟು, ಕುಮಾರಣ್ಣ ಅವ್ರೀಗ ಕೈಗಾರಿಕಾ ಮಂತ್ರಿ ಆಗಿದ್ದಾರೆ, ಬೃಹತ್ ಕೈಗಾರಿಕಾ ಮಂತ್ರಿ, ಉಪಸಚಿವರಾಗಿದ್ದಾರೆ. ಅಲ್ಲಿಂದ ರಾಮನಗರ, ಮಂಡ್ಯ ಮಧ್ಯಭಾಗದಲ್ಲಿ ಒಂದು ಕಾರ್ಖಾನೆ ತೆಗೆದು ಯೂತ್ಸ್ಗೆ ಒಂದೊಳ್ಳೆ ಕೆಲಸ ಕೊಡುವಂಥ ಇದು ತೊಗೊಂಡಿದ್ದಾರೆ. ಎಲ್ಲ ಕಡೆ ಅವರು ಪ್ರತಿ ಇದ್ರಲ್ಲೂ ಮಾತಾಡಿದ್ದಾರೆ, ಅದೇ ರೀತಿ ಮಾಡಿಕೊಡ್ತಾರೆ ಅಂತ ಹೇಳಿದ್ರೆ ಮೊದಲು ಬೇಕಾಗಿರೋದು ಯೂತ್ಸ್ಗೆ ಒಂದು ಎಂಪ್ಲಾಯ್ಮೆಂಟ್ ಬೇಕು. ಅದನ್ನು ಮಾಡಿಕೊಟ್ರೆ ತಾಲೂಕಲ್ಲಿ ತುಂಬ ಯುವಕರಿಗೆ ಒಂದೊಳ್ಳೆ ಉದ್ಯೋಗ ಸಿಗುತ್ತೆ.
ಇಲ್ಲಿ ಯಾವಾಗಲೂ ಶಾಂತಿಯುತವಾಗಿ ಮಾತ್ರ ನಡೆಯುತ್ತೆ. ಆಮೇಲೆ ಈಗ ಹಿಂದೆ ಹಿಂದಿನಿಂದಲೂ ಇಲ್ಲಿ ನಮ್ಮದು ಹೆಚ್ಚಿನಾಗೆ ಜೆ ಡಿ ಎಸ್ಸೇ ಹೆಚ್ಚಿನ ಒಲವಿದೆ ಇಲ್ಲಿ. ಯಾಕಂದರೆ ಈಗಿನ ಹಿಂದೆ ನಮ್ಮ ದೇವೇಗೌಡರು ಮಾಡಿರ್ತಕ್ಕಂಥ ನೀರಾವರಿ ಕೆಲಸಗಳು ಮತ್ತು ಇಲ್ಲಿ ಅವರು ರೈತರ ಪರವಾಗಿ ಇರ್ತಕ್ಕಂಥ ಏನು ಕಾಳಜಿ ಇದೆ. ಅದರ ನಂತರ ನಮ್ಮ ಈ ಕುಮಾರಣ್ಣವರು <clears throat> ಅವರನ್ನೇ ಫಾಲೋ ಮಾಡ್ತಾ ನಮ್ಮ ರೈತರ ಪರವಾಗಿ ಎಂದಿಗೂ ಯಾರೇ ಕಷ್ಟ ಏನೇ ಅಂದ್ರೂ, ಎಲ್ಲೇ ಏನೇ ಪ್ರಾಬ್ಲಮ್ ಆದ್ರೂ ಅವರು ಸ್ಪಂದಿಸ್ತಾರೆ. ನಮಗಿಲ್ಲಿ ಅವರೇ ಮುಖ್ಯ ನಮಗೆ. ಯಾಕೆಂದರೆ ಒಂದು ಪಕ್ಷಕ್ಕಿಂತ ನಮಗೆ ದೇವೇಗೌಡರು ಮತ್ತು ಅವರ ಆದಿಯಾಗಿ ಬಂದಿರತಕ್ಕಂಥ ಆ ಪಕ್ಷನೇ ನಮಗೆ ಇದ್ದರೆ ನಮಗೆ ರೈತರಿಗೆ ಒಂದು ಹೆಚ್ಚಿನ ಅನುಕೂಲ ಆಗುತ್ತೆ. ಈಗ ಅವರ ಈಗ ನಮ್ಮ ಏನು ಎನ್ ಡಿ ಎ ಅಭ್ಯರ್ಥಿ ಆಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ಸಹ ಅವರ ಮುಂದೆ ಅದೇನೇ ನಡೆಸ್ ನಮ್ಮ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆಯಿಂದ ನಾವು ಅವ್ರ ಮೇಲೆ ಹೆಚ್ಚಿನ ಒಂದು ಒಲವು ಇಟ್ಟಿದೆ. ಹಾಗಾಗಿ ಮತ್ತೆ ಈಗ ನಮ್ಮ ಕುಮಾರಣ್ಣ ಅವರು ಕೇಂದ್ರದಲ್ಲಿ ಮಂತ್ರಿ ಆಗಿರೋದ್ರಿಂದ ಅವ್ರನ್ನ ನಾವು ಬಲಪಡಿಸ್ಬೇಕಾಗಿದೆ. ಅದರಲ್ಲಿ ಅವರು ಬಲಪಡಿಸಿದ್ರೆ ಈಗ ಏನೀಗ ನಿಖಿಲ್ ಅವ್ರನ್ನ ನಾವು ಗೆಲ್ಲಿಸಿದ್ರೆ ನಮ್ಮ ಈ ಮಂಡ್ಯ ಮತ್ತು ಚನ್ನಪಟ್ಟಣ, ರಾಮನಗರ ಎಲ್ಲ ಒಂದು ಹಳೆ ಮೈಸೂರು ಭಾಗದಲ್ಲಿ ನಮಗಿಲ್ಲಿ ಹೆಚ್ಚಿನ ನಿರುದ್ಯೋಗ ಇದೆ. ಅಂದರೆ ನೋಡಿ, ಎಲ್ಲರೂ ಎಜುಕೇಷನ್ ಮುಗಿಸಿರ್ತಾರೆ. ಅವ್ರಿಗೆ ಬೆಂಗಳೂರು ಹತ್ರ ಇದ್ರೂ ಜಾಬು ನಮಗೆ ಎಲ್ಲೂ ಇಲ್ಲದ ಕಾರಣ ಹೋಗ್ಲಿಕ್ಕೆ ಬರಲಿಕ್ಕೆ ಸಮಸ್ಯೆ ಇರುತ್ತೆ. ಸೊ ಇಲ್ಲೇನಾದರೂ ನಮ್ಮ ಮಧ್ಯದಲ್ಲಿ ಚನ್ನಪಟ್ಟಣ ಮತ್ತು ಮಂಡ್ಯ ಬ- ಮದ್ದೂರು ಭಾಗದಲ್ಲಿ ಒಂದು ಇಂಡಸ್ಟ್ರಿಯಲ್ ಆದರೆ ನಮಗೆ ಆಟೋಮೆಟಿಕ್ಕಾಗಿ ನಮಗೆ ನಮ್ಮ ಚನ್ನಪಟ್ಟಣ, ಮದ್ದೂರು, ಮಂಡ್ಯವರೆಗೂ ನಮ್ಮೆಲ್ಲರಿಗೂ ಒಂದು ಅನುಕೂಲ ಆಗುತ್ತೆ. ಹಾಗಾಗಿ ನಾವು ನಮ್ಮ ಈ ಚುನಾವಣೆನ ಒಂದು ಒಂದು ಅಭಿವೃದ್ಧಿಗೋಸ್ಕರ ನಾವು ಮಾಡಬೇಕಾಗಿ ನಿಖಿಲ್ನ ಗೆಲ್ಲಿಸಿದ್ರೆ ಒಂದು ಅನುಕೂಲ ಆಗುತ್ತೆ ನಮ್ಮ ಇದರಲ್ಲಿ.